ಕಾಶಿ ಎಂದರೆ ಭಾರತೀಯ ಭಕ್ತ ಪರಂಪರೆಯಲ್ಲಿ ಒಂದು ವಿಶೇಷವಾದ ಶ್ರದ್ಧಾ ಕೇಂದ್ರ ಎಂದು ಬಾಗಲಕೋಟೆ ಜಿಲ್ಲಾ ಡಿಎಸ್ಎಸ್ ಸಂಚಾಲಕ, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ರಮೇಶ್ ಭೀಮಪ್ಪ ನಾಯಕ್ ಹೇಳಿದ್ರು. ಬೀಳಗಿ ತಾಲೂಕಿನ ಬಿಸನಾಳದಲ್ಲಿ ನೂತನವಾಗಿ ನಿರ್ಮಾಣಗೊಂಡಂತಹ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ನೂತನ ಲಿಂಗ ತರಲು ಕೈಗೊಂಡ ಕಾಶಿ ಯಾತ್ರೆ ಪ್ರಯುಕ್ತ ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡುತ್ತಿದ್ದರು. ಕಾಶಿಯಿಂದ ಲಿಂಗವನ್ನು ತಂದು ಪ್ರತಿಷ್ಠಾಪನೆ ಮಾಡಿದರೆ ಕಾಶಿ ಲಿಂಗವನ್ನೇ ಇಲ್ಲಿ ತಂದಂತೆ ಎಂಬ ಭಕ್ತರ ಭಾವನೆಯಂತೆ ಇಂದು ಒಂದು ಬಸ್ಸಿನ ತುಂಬಾ ಭಕ್ತರು ಶಿವನಾಮಸ್ಮರಣೆ ಮಾಡುತ್ತಾ ಕಾಶಿಯಿಂದ ಲಿಂಗ ತರಲು ಹೊರಟಿರುವ ಕಾರ್ಯ ಅತ್ಯಂತ ಸ್ಫೂರ್ತಿದಾಯಕ. ಸನಾತನ ಶ್ರೇಷ್ಠ ಸಂಸ್ಕೃತಿಯ ಈ ನಾಡಿನಲ್ಲಿ ದೇವರುಗಳಿಗೆ ಮಹತ್ವವಾದ ಸ್ಥಾನವಿದೆ. ಹೀಗಾಗಿ ಸಾಕಷ್ಟು ಮಠಗಳು ಕೂಡ ಧಾರ್ಮಿಕ, ಶೈಕ್ಷಣಿಕ ಸೇರಿದಂತೆ ನಾನಾ ಅಭಿವೃದ್ಧಿ ರಂಗಗಳಲ್ಲಿ ತಮ್ಮದೇ ಆದ ಅಭಿವೃದ್ಧಿಯ ಪಾತ್ರ ವಹಿಸಿದ್ದು, ಮಠ, ಮಂದಿರ, ದೇವಸ್ಥಾನಗಳ ನಿರ್ಮಾಣದಿಂದ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ, ನೆಮ್ಮದಿ ದೊರೆಯುತ್ತಿದ್ದು, ಹೀಗಾಗಿ ಬಿಸನಾಳದಲ್ಲಿ ಹಿರಿಯ ಮುಖಂಡರು ಮಲ್ಲಿಕಾರ್ಜುನ ದೇವಸ್ಥಾನದ ನಿರ್ಮಾಣಕ್ಕಾಗಿ ಕೈಗೊಂಡ ಶ್ರಮ ಅತ್ಯಂತ ಪ್ರಮುಖವಾಗಿದೆ ಎಂದರು.
ಇವತ್ತು ಕಾಶಿ ಅಂದರೆ ಭಾರತೀಯ ಭಕ್ತಿ ಪರಂಪರೆಯಲ್ಲಿ ಒಂದು ವಿಶಿಷ್ಟವಾದಂಥ ಪ್ರಾಧಾನ್ಯತೆಯನ್ನು ಹೊಂದಿದ್ದು, ಇವತ್ತು ನಮ್ಮೂರಿನಲ್ಲಿ ಶ್ರೀ ಮಲ್ಲಿಕಾರ್ಜುನ ನೂತನ ದೇವಸ್ಥಾನವನ್ನು ಕಟ್ಟಿದ್ದು, ಆ ನೂತನ ದೇವಸ್ಥಾನಕ್ಕೆ ನಮ್ಮೆಲ್ಲ ಗ್ರಾಮಸ್ಥರು ಸುಮಾರು 35ರಿಂದ 40 ಜನ ಕೂಡಿ ಕಾಶಿ ಯಾತ್ರೆಯನ್ನು ಕೈಗೊಂಡಿದ್ದಾರೆ. ಈ ಕಾಶಿ ಯಾತ್ರೆಯನ್ನು ಕೈಗೊಂಡಿದ್ದರ ಉದ್ದೇಶ ಏನಪ್ಪ ಅಂದ್ರೆ, ಈ ನಮ್ಮ ಮಲ್ಲಿಕಾರ್ಜುನ ಗುಡಿಗೆ ನೂತನ ಈಶ್ವರಲಿಂಗನ ತರೋದರ ಜೊತೆಗೆ ಆ ಈಶ್ವರಲಿಂಗನ ತಂದ ಇವತ್ತು ನಮ್ಮ ಬೀಳಗಿ ತಾಲೂಕಿನ ಬಿಸನಾಳದಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ನಾವು
ಅದರಲ್ಲಿ ನಮ್ಮ ಬಿಸನಾಳ ಗ್ರಾಮದಲ್ಲಿ ದೊಡ್ಡ ದೇವಸ್ಥಾನ ಗುಟ್ಟೈತಿ, ಮಲ್ಯಂಗುಡಿ ದೊಡ್ಡ ಕಟ್ಟಿವು. ಈಗ ನಾವು ಲಿಂಗ ತರಬೇಕು, ಬಸವಣ್ಣಪ್ಪನ ತರಬೇಕತ್ತು, ಕಾಶಿಗೆ ಹೋಗಿ ತರಬೇಕತ್ತು ಹಿರಿಯರು ಅದನ್ನ ಮನವಿ ಮಾಡ್ಕೊಂಡಿದ್ರು. ಹುಟ್ಟೂರು ಗ್ರಾಮಸ್ಥ ಎಲ್ಲಾರು ಕೂಡಿ ನಾವು ಇದನ್ನ ಮಾಡ್ಕೊಂಡು ಕೇಸಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹಾಕೊಂಡು ನಮ್ಮ ಊರಿಗೆ ಗ್ರಾಮ.
ಈ ಸಂದರ್ಭದಲ್ಲಿ ವೇದಮೂರ್ತಿಗಳಾದ ಸಂಗಯ್ಯ ಹಿರೇಮಠ್, ಜಗದೀಶ್ ಹಿರೇಮಠ್, ಕರಿಯಪ್ಪ ಕೂಗಟಿ, ಸಿದ್ದು ಮನಗೂಳಿ, ಸಿದ್ದರಾಮಯ್ಯ ಮಠಪತಿ, ಮಲ್ಲಪ್ಪ ಸಂಕಣ್ಣವರ್, ಸುರೇಶ್ ಮನಗೂಳಿ, ಈಶ್ವರ್ ನಾವಿ, ಚೇತನ್ ಮನಗೂಳಿ, ರಾಮಣ್ಣ ನಾಯ್ಕ, ದುಂಡಪ್ಪ ಕುಂಬಾರ್, ಮುರುಗ್ಯಪ್ಪ ಕುಂಬಾರ್, ಮಾಣಪ್ಪ ಕಂಬಾರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, satyam news, BILAGI. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.